ನಮಸ್ತೆ ಎಲ್ಲರಿಗೂ ಇವತ್ತು ನಾನು ಮಾಡ್ತಾಯಿದ್ದೀನಿ ರಿಬ್ಬನ್ ಪಕೋಡ ತುಂಬ ಚೆನ್ನಾಗಾಗುತ್ತೆ ಗರ್ಗರಿಯಾಗಿ ತುಂಬ ರುಚಿಯಾಗಿ ಆಗುತ್ತೆ ದಿಬ್ಬಣ್ಣ ಪಕೋಡಾ ಮಾಡೋದಕ್ಕೆ ಮೊದಲಿಗೆ ನಾನು ಎಣ್ಣೆ ಕಾಯೋದಕ್ಕೆ ಇಡ್ತೀನಿ ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ನಾನು ಹಿಟ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಅರ್ಧ ಕೆ ಜಿ ಇದು ನೋಡಿ ಕಾಳು ಅಜ್ವಾ ಅಂತೀವಲ್ಲ ಅದು ನಾನು ಈ ರೀತಿ ಉಜ್ಬಿಟ್ಟು ಹಾಕಿದೆ ಆದರೆ ಇದು ಸ್ವಲ್ಪ ಪುಡಿ ಮಾಡಿ ಹಾಕೋದು ಒಳ್ಳೆಯದು ಯಾಕಂದರೆ ಪಕ್ಕೋಡ ಒತ್ತುವಾಗ ಸಿಗಾಕೊಳ್ಳುತ್ತೆ ಸ್ವಲ್ಪ ಸ್ವಲ್ಪ ಹಂಗಾಗಿ ಸ್ವಲ್ಪ ಪುಡಿ ಮಾಡಿ ಹಾಕೋದು ಒಳ್ಳೆಯದು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಒಂದು ಸ್ಪೂನ್ ಕಾಳು ಮೆಣಸಿನ ಪುಡಿ ಹಾಕಿದ್ದೀನಿ ಕಾಲು ಟೀ ಸ್ಪೂನು ಸೋಡಾ ಪುಡಿ ಅಡುಗೆ ಸೋಡಾ ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋದ ಕಲಿಸ್ಕೋಬೇಕು ಕಲಸಿ ಆದಮೇಲೆ ಬಿಸಿಗೆ ಇಟ್ಟಿದ್ನಲ್ಲ ಎಣ್ಣೆ ಆ ಎಣ್ಣೆನ ಹಾಕ್ತಾ ಇದ್ದೀನಿ ನಾನಿಲ್ಲಿ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ ಎರಡು ಟೇಬಲ್ ಸ್ಪೂನ್ ಹಾಕಿದರೆ ಸಾಕು ಮತ್ತು ಸ್ವಲ್ಪ ಇದ್ದೀನಿ ಈ ಅಳತೆಯಲ್ಲಿ ಮಾಡಿ ನೋಡಿ ತುಂಬ ಚೆನ್ನಾಗಿ ತುಂಬ ಕರೆಕ್ಟಾಗಿ ಆಗುತ್ತೆ ನೋಡಿ ಈ ಹದದಲ್ಲಿ ಕಲ್ಸಿಕೊಳ್ಳಬೇಕು ಈ ರೀತಿ ಒಂದ ಅರ್ಧ ಕೆಜಿ ಹಿಟ್ಟಲ್ಲಿ ಎಷ್ಟು ಒಂದ ಆಗುತ್ತೆ ರಿப்பன் ಬಕೋಡಾ ನೋಡಿ ಈ ರೀತಿ ನಾನ ಈಗ ಚಿಕ್ಲಿ ಒಲ್ ತಗೊಂಡಿದ್ದೀನಿ

ಈಗ ಎಣ್ಣೆ ಕಾದಿದೆಯಾ ಅಂತ ನೋಡ್ತೀನಿ ಸ್ವಲ್ಪ ಹಿಟ್ಟಾಗಿ ನೋಡಿದ್ರೆ ಮೇಲೆ ತೇಲ್ ಬರಬೇಕು ಆವಾಗ ಎಣ್ಣೆ ಸರಿಯಾಗಿ ಕಾದಿದೆ ಅಂತ ಹಿಟ್ಟು ಕೆಳಗೆನೆ ಉಳ್ಕೊಂಡ್ಬಿಟ್ರೆ ಎಣ್ಣೆ ಕಾದಿಲ್ಲ ಇನ್ನೂ ಕಾಯಬೇಕು ಎಣ್ಣೆ ಚೆನ್ನಾಗಿ ಕಾದಿದ್ಮೇಲೆ ಈ ರೀತಿ ಕೊಡೋ ಮಾಡ್ಕೊತೀನಿ ತುಂಬ ಚೆನ್ನಾಗತ್ತೆ ತುಂಬ ಬೇಗ ಮಾಡ್ಬೋದು ಈ ಅಳತೆಯಲ್ಲಿ ಮಾಡಿ ನೋಡಿ ತುಂಬ ಕರೆಕ್ಟಾಗಿ ಚೆನ್ನಾಗತ್ತೆ ಮೀಡಿಯಂ ಫ್ಲೇಮಲ್ಲಿ ಮಾಡಬೇಕು ಶುರು ಕೊನೆವರೆಗೂ ಸ್ಟವ್ನ ಮೀಡಿಯಂ ಫ್ಲೇಮಲ್ಲಿ ಎದಿಟ್ ಮಾಡಿ ನೋಡಿ ಗರ್ಗಡಿಯಾದ ರುಚಿಯಾದ ರಿಬ್ಬನ್ ಪಕೋಡ ರೆಡಿ ಇದೆ ನನಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು